ಕಾಯವ್ವ ಇರಬೇಕು ಈ ಜನ್ಮಕ, ಅಡದವ್ವ ಇರಬೇಕು ಈ ಜನ್ಮ.
ಆಯಿ,
ಎಲ್ಲಿಗೆ ನಡ್ದಿ?
ಯಾರವ್ವ ನೀ?
ನಾ ಇಲ್ಲೇ ನಿಮ್ ಬಾಜು ಮನ್ಯಾಗಿದ್ದೀನಿ. ಎಲ್ಲಿಗ್ ನಡ್ದಿದಿ?
ಯವ್ವ, ನನಗ್ ಮಕ್ಕಳು ಒಬ್ಬರು ಬಿ ಸೇರಲ್ ಯಾರ. ನನ್ನ ಮಗಳು ಕಡೆ ಹೋಗಿ ಬರ್ಬೇಕಂತೇಳಿ ನಡ್ದಿನಿ ಯವ್ವನ.
ಯಾಕೆ, ಏನಾಗ್ಯಾರ? ನಾಲ್ಕ್ ಮಂದಿ ಇರಲ್ಲ.
ಬಾಯಾಗ ಮಣ್ಣು ಒಟ್ಟ ಜಗಳ ಆಡ್ತಾವೆ ಅದ್ರ ನುಂಗ್ಲಿ ಅವಕ.
ಹ್ಮ್, ಏನಂತಾರ? ಹೊಡೆದ್ ಕಳ್ಸ್ಯಾರ ನಿಂಗ?
ಹೊಡಿತಾವ, ಬಾಯಾಗ ಮಣ್ಣು ಹೊಡೆದು ಕೈಯಾರ ಬಳಿ ಹೊಡೆದವ್ರು.
ಈಗ ಎಲ್ಲಿಗ್ ಹೋಗ್ಬೇಕಲ್ಲಿದ್ದೆ? ಯಾರ ಕಡೆ?
ಈಗೆಲ್ಲ ನನ್ನ ಮಗಳ ಕಡೆ ಸಣ್ಣಕಿ ಕಡೆ. ಅವು ಅಡ್ಡಿ ಮಕ್ಕಳು ಇರ್ತಾವ. ನಡಿಯ ತಮ್ಮ, ಬಸ್ ಸ್ಟ್ಯಾಂಡ್ ನಡ್ರಿ.
ಯಾಕೆ ಆಯಿ? ಯಾಕೆ ಆಯಿ, ನಮ್ಮ ಮನ್ಯಾಗ ಇರಾಕ್ತಿ ಬಾ.
ಬೇಡವ, ನಿಮ್ಮ ಅವ್ವ ಅಪ್ಪ ನನಗೆ ಕುಡಿಯಂಗಿರ ಬೇಡ.
ಏ, ಇಲ್ಲ, ಇಲ್ಲ, ಅವ್ರ್ ಯಾಕ್ ಹೊಡಿತಾರೆ ಆಯಿ?
ಹಂಗೆ ಮಾಡ್ತಾರೆ ಅವರು. ಓದ್ತೀನಿ ತಂಗಿ.
ಇಲ್ಲ, ಇಲ್ಲ, ನಡಿ, ಅಳಬೇಡ, ಅಳಬೇಡ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ.
ಇಲ್ಲಿ ಸಮಾಧಾನ ಮಾಡ್ಕೊಳ್ಳೋದು ಆತದ ಬಾರೆ ಅವ್ವ ತಂಗಿ. ನಿನ್ನ ತಮ್ಮ ಮಕ್ಕಳವ ಮಕ್ಕಳ ನನ್ನ ಹಾಟನು ಒಂದು ಮಾತು ಕೇಳಲ್ಲವ. ನಡೆಯವ್ವ, ಬಸ್ ಸ್ಟ್ಯಾಂಡ್ ತನ್ನ ನಡೆಯ ತಮ್ಮ.
ಬಾಯ್.
ಅವಕಾಶ ಆಯಿ, ಅವಕಾಶ, ಅವಕಾಶ ಹೇಳ, ಅವಕಾಶ, ಹಾ, ಅವಕಾಶ. ಅವಕಾಶ ಹೇಳ, ಅವಕಾಶ.
ಯವ್ವ, ಹೊಡೆದಕ್ಕೆ ಕೈ
ನೋಡಿ ಆಯಿ, ನಿಮ್ ಹಳೇದಾರ ಏನ್ರಿ ಅನ್ನಕರ ನಿಮ್ ಮಕ್ಕಳ ಕಡೆ ಹೋಗೋಣ.
ಅವ್ರ ಬಾಯಾಗ ಮಣ್ಣು ಬರಕ್ಲಿ ಬಾಯಿದ್ರ ಬಿದ್ರ ಕಟ್ಟಿಗೆ ಬಡಿತೀನಿ ನಾ ಏಟ.
ಹಂಗೇನ್ ಮಾಡ್ಕೋಬೇಡ, ಒಂದ್ ಬೆದರ್ಸು.
ಅವಕಾಶ ನಡಿ, ಅವಕಾಶ.
ಕಾಲಾಗ ಮುಳ್ ಮುರಿದ ತೆಗಿ ಅಂದ್ರೆ ಬಿ ತೆಗಿಯಲ್ಲ, ತುಕ್ಕೊಳ್ ಭಾಳ ಜಾಬದ.
ಬಸ್ ಒಂದು ಹೋಗೋದಿಲ್ಲ ಅತ್ತ.
ಅವ್ರದಾರವ್ವ ತಂಗಿ.
ನಾವ್ ಇಲ್ಲೇ ಮಗರನ್ ಮನೆನವ್ರಿಲ್ಲ ಆಯಿ.
ಯವ್ವನ ನೋಡಿದೆ ಯವ್ವ, ಬಾಯಾಗ ಮಣ್ಣು ಕಣ್ಣು ಒಂದು ಕಾಣ್ಸಲ್ಗ ಬಾರೆ ತಂಗಿ.
ಅದಕ್ಕೆ ನಡಿ, ನಮ್ಮ ಮನ್ಯಾಗ ಇರಾಕ್ತಿ.
ಅದಕ್ಕೆ ಇಲ್ಲೇ ಈಗ ಬಸ್ ಬಿ ಆಗ್ಯದ.
ಬಸ್ ಎಲ್ಲಿ?
ಬರೇ
ತಮ್ಮ ಗಾಡಿ ಮೇಲೆ ಒಯ್ದು ಬಿಡಾಕತ್ತೀರಿ ನಡ್ರಿ.
ಈಗ ಈ ಬಸ್ ಹೋಗ್ಯದ, ಇನ್ನೊಂದದ ಬಸ್ ಈಗ.
ಆ ಹುಡುಗ ಕಾಣ್ತಾನಲ್ಲ ಅವ ಯಾರನ?
ಅವ ನಿನ್ ಮೊಮ್ಮಗನೇ ಇಲ್ಲ.
ಎದ್ರ ಬಾಯಾಗ ಮಣ್ಣು.
ನೋಡ್ ನಿಂಗ್ ನೋಡು ನೋಡ್ಲಾರ್ದಂಗ್ ನಡ್ದಾನ.
ನನ್ನ ಮೊಮ್ಮಕ್ಕಳು ಒಟ್ಟ ನನಗೆ ಸೇರರ್ಗ್ಯಾವ. ಅದ್ರ ಯಾತ್ರ ಬಾಯಾಗ ಮಣ್ಣು. ನನ್ನ ಮೊಮ್ಮಕ್ಕಳು ಎಲ್ಲಿದಿರ್ತಾವ ಯವ್ವ ಇವು?
ಏ ಆಯ್ ಆಯ್, ಅದಕ್ಕೆ ಯಾಕೆ ಬೈದಿವಾ? ಬಾ ಬಾ.
ಮತ್ತೆ ನಿನಗ್ ಬೈಲಿ.
ನಿಮ್ ಮಕ್ಕಳು ಕಳ್ಸ್ಯಾರ ಎಲ್ಲ, ಬಾ ಬಾ.
ಮತ್ತ ನಿನ್ ಗಂಡ ಇಲ್ಲ, ಈ ಮುದುಕ ಮುತ್ತೆ ಇಲ್ಲ.
ಯವ್ವ, ನನ್ನ ಮುದುಕ ಮುದುಕನ ಕತಿ ಹೇಳ್ತೀನಿ ಕೇಳಿ ಯವ್ವ.
ಹಾ ಹಾ
ಯವ್ವ ತಾಯಿ, ನನ್ನ ಮುದುಕ ಮುದುಕುಗ ಉರಿ ಬಂದುದಟ್ಟನೆವ.
ಏನಾಗ್ಯದ?
ಹಾಯ್.
ಹ್ಮ್
ಮುದುಕ ಹಾಸಿಗೆ ತಗೊಂಡ್ ಹಣಮಪ್ಪನ ಗುಡಿಯಾಗ ಬಿತ್ತ ಖರೆ.
ಹ್ಮ್
ಅಲ್ಲೇ ಹಾಸಿಗ್ಯಾಗ ಪುಟ್ಟ ಪುಟ್ಟದ ಪುಟ್ಟ ಪುಟ್ಟದ ಬಿತ್ತಪ್ಪ ನನ್ನ ಮುದುಕ. ನನ್ನ ಮುದುಕ ಸತ್ತೋಯ್ತವ್ವ.
ಹ್ಮ್.
ಏನ ಅಂದ್ರು ನನ್ನ ಮುದುಕ ಭಾಳ ಬಿರ್ಸವ್ವ. ನನ್ನ ಮುದುಕ ಇನ್ನ ನನ್ನ ಮುದುಕ ಇತ್ತಂದ್ರೆ ಯಾ ನೋಡ್ಬ್ಯಾಡೇರ್ ಮರವಿತ್ತು ಖರೆ, ಯಾನ್ ಮಾಡೋದು?
ಹಾಯ್.
ನನ್ನ ಮುದುಕೊಂದು ನನ್ನ ಕೈ ಬಿಟ್ಟು ನನಗೆ ಭಾಳ ಸಂಕಟ ಆಗೈತವ್ವ.
ಏ ಗಪ್ಪ ಗಪ್ಪ
ನನ್ನ ಮುದುಕ,
ಗಪ್ ಗಪ್ಪ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಗಪ್ಪ ಗಪ್ಪ ಗಪ್ ಗಪ್ ಗಪ್, ಸಮಾಧಾನ ಮಾಡ್ಕೋ.
ನನ್ನ ಮುದುಕೊಂದು ಒಂದ್ ಎಳೆ ಕೂದಲಾಗಲಕ್ಕಿರ್ಲಿ.
ಏ ಇರ್ರಿ ಕಾಯಿ, ನಾವ್ ಆಗಲ್ಲ, ನಾವ್ ಆಗಲ್ಲ, ನಾವ್ ಆಗಲ್ಲ,
ನನ್ನ ಹಾಟ್ ಕೊಡದವನ
ಹಾ
ನಾವ್ ಆಗಲ್ಲ.
ಆಗಲೇ ಅಪ್ಪ, ಯಾರು ಆಗಲ್ಲ.
ಹಾ, ಅದೇ ಅದೇ.
ನೀ ಯಾರ್ದ ಕೂಸ?
ನಾನು ಬಾಜುದವ.
ಇದ್ ನೋಡಿಲ್ಲಲ್ಲೋ ಕೂಸ ನಿನಗ.
ಇಲ್ಲೇ ಇದ್ದಲ್ಲ ಮನೆ ಬಾಜು.
ನಿಮ್ಮ ಅಪ್ಪನ ಹೆಸರು ಏನದ ಅಪ್ಪ?
ಯಾಕೆ ಯಾಯಿ ಆ ಕೈಯಾಗ ಬಳಿ ಬಕ್ಕುಳ್ ಹಾಕೊಂಡ್ವಿ ಇಲ್ಲಿದ್ರಿ ಅಡ್ಡ್ಯಾವ?
ಹೊಡೆದ್ ಹೊಡೆದದ ಬಾರವ್ವ ಮೊಮ್ಮಗಳು.
ಇವು ಯಾರು ತೆಗಿಬೇಕಾಯಿ?
ಮೊಮ್ಮಗಳು.
ಮೊಮ್ಮಗಳು ಹೊಡೆದವ.
ಹ್ಮ್ ಹ್ಮ್
ಒಂದ್ ಬಿ ಸೇರಲ್ಲ, ನಾಲ್ಕವ ಒಟ್ಟ ಸೇರಲ್ಲ.
ಹ್ಮ್ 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 ನಿಂಗ್ ಹೊಡಿತಾರತ್ತೇಳಿ ಆಗಿಲ್ಲ ನಿಂಗ್ ಮಕ್ಕಳು.
ಒಬ್ಬನಿಗಿನ ಮಕ್ಕಳೇ ಆಗಿಲ್ಲ. ಹೊಡಿತಾವ ಬಾಯವ್ವ, ಯಾನ್ ಮಾಡೋದು?
ಹ್ಮ್.
ಅವಕ್ ನಂದೆಲ್ಲ ಹತ್ತದ ಬಾಯವ್ವ.
ಹಂಗೆ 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 ದಗ್ಗಸ್ಕೊಂಡು ಹೋಗ್ಬೇಕಾಗ್ತದ.
ಅವು ಏನ್ ಮಾಡ್ತಿ ಒಟ್ ಯಾನ್ ದಕ್ಕೋಸೋತ್ಯೋ ಕುರ್ಸಾಲ ನನ್ನ ಹಾಟ್ಯ. ನಿಮ್ಮ ಅಪ್ಪಗ ನೀವು ಹಿಂಗೆ ಮಾಡ್ತೀರಿ ನಿಮ್ಮ ಆಯಿ ಮುತ್ಯಾಗ.
ನನಗೆ ತಿರುಗಿ ಬಿದ್ದೆ ಆಯಿ.
ಯಾನ್ ಮಾಡ್ಲು ತಮ್ಮ, ಬಸ್ ಬಂದದ ನೋಡ್ರಿ, ಹೋತೀನಿ.
ಹಾ ಹಾ, ಬಾಯ್ ಬಂದವ.
ಅಲ್ಲಿ ಕೂತಾನಲ್ಲ ಹುಡುಗ ತಂಬಾಕ್ ತಿನ್ಕೋತಿ.
ಅವ ನಿನ್ ಮಗ?
ಅವನೇನ್ ಮಗನ?
ಆ ನಿನ್ನ.
ಅಯ್ಯೋ ಯವ್ವ, ಅದ್ರ ಬಾಯಾಗ ಮಣ್ಣು ಎಲ್ಲ ಕೇಳಂಗ್ರೆ ತಂಗಿ ಇಟ ತನ ಹೇಳಕ್ ಬರ್ ನಿಮಗ.
ಏ ನಿನಗ ಹೊಡಿತಾನ ಮತ್ತೆ. ಬಾ ಇಲ್ಲಿ ಹೋಗೋಣ ಬಾ.
ಹಾ, ನಡಿ ನಡಿ ಪಟ್ನೆ, ಮತ್ತೇನ್ರಿ ಅನ್ನಂಗನ ಮತ್ ಈಗ ಸಲ.
ನಡಿ ಆಯಿ, ಹೇಳು ಹೇಳು. ಮತ್ತೇನ್ರಿ ಅನ್ನಂಗನ ಹೇಳು ಹೇಳು.
ಇಟತನ ಹೇಳಕ್ ಬರಲ್ ಒಟ್ಟ ನೀವು. ಇಟತನ ಗಪ್ಪಿ ಹಾಕೂತೀರಿ.
ನಮಗೂ ಗೊತ್ತಿಲ್ಲ ಅಲ್ಲಿ ಕಟ್ಟಿ.
ಕುಂಟ್ಯಾಗ ಜಿಗಟಿಲ್ಲ, ಕುಮ್ಮಟಿಗೆ ಹಾರ್ತಾನಂತೆ ಅಲ್ಲ
ನಡಿ ನಡಿ.
ಹಾ ಹಾ, ಆಯ್ತು
ನನ್ನ ಹಾಟ್ಯ.
ಹಾ, ಹೇಳ ಹೇಳ, ಅವಕಾಶ ಹೇಳು.
ನಡಿ.
ಆಯ್ತು, ಹೇಳು.
ಹೇಳ ಅವಕಾಶ.
ಏ ಯವ್ವ. ಏ ನನ್ನ ಹಾಟ್ಯಗಳ, ಯಾರೋ ನೀವು ಕುರ್ಸಾಲೆಗಳ ಏನ್ ನೋಡ್ತೀರ? ಬೇಟತ್ತಿ ಅನ್ನ ಬಿದ್ರು ಕಟ್ಟಕದಿರಿ ನಿಮಗ.